ನಮಸ್ಕಾರ ಬಂಧುಗಳೇ, suraksha seva samsthe ಯ ಆಶ್ರಮದಲ್ಲಿ ದಿವಂಗತ ಶ್ರೀಮತಿ ಶಾಂತಾಬಾಯಿ ಯಮನಪ್ಪ ಮೆದಿಕೇರಿಯವರ ತೃತೀಯ ಪುಣ್ಯಸ್ಮರಣೆ ಆಚರಣೆ. ಬಂಧುಗಳೇ, ನಗರದ ಅಂಗವಿಕಲರ, ಅನಾಥರ ಹಾಗೂ ವೃದ್ಧರ ಸೇವಾಶ್ರಮವಾದ suraksha seva samsthe ilkal ದ ಅಮ್ಮ ಸೇವಾಶ್ರಮಕ್ಕೆ ಶ್ರೀಯುತ ರಾಮನಗೌಡ ಬಿ ಪಾಟೀಲರು ಸುರಕ್ಷಾ ಸೇವಾ ಸಂಸ್ಥೆಗೆ ದಿವಂಗತ ಶ್ರೀಮತಿ ಶಾಂತಾಬಾಯಿ ಯಮನಪ್ಪ ಮೆದಿಕೇರಿಯವರ ತೃತೀಯ ಪುಣ್ಯಸ್ಮರಣೆ ಆಚರಣೆ ಪ್ರಯುಕ್ತ ಭೇಟಿ ನೀಡಿದ್ದರು. ದಿವಂಗತ ಶ್ರೀಮತಿ ಶಾಂತಾಬಾಯಿಯವರ ತೃತೀಯ ಪುಣ್ಯಸ್ಮರಣೆಯನ್ನು ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವುದರ ಮುಖಾಂತರ ಆಚರಣೆ ಮಾಡಲಾಯಿತು. ಅದೇ ರೀತಿಯಾಗಿ ಆಶ್ರಮ ವಾಸಿಗಳು ಕೂಡ ದಿವಂಗತ ಶ್ರೀಮತಿ ಶಾಂತಾಬಾಯಿ ಯಮನಪ್ಪ ಮೆದಿಕೇರಿಯವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಅವರ ಪುಣ್ಯಸ್ಮರಣೆಯನ್ನು ಆಚರಣೆ ಮಾಡಿದರು. ಪುಣ್ಯಸ್ಮರಣೆಯ ಕಾರ್ಯಕ್ರಮದ ಪ್ರಯುಕ್ತ ಆಶ್ರಮವಾಸಿಗಳಿಗೆ ಶ್ರೀಯುತ ರಾಮನಗೌಡ ಬಿ ಪಾಟೀಲರು ಮಧ್ಯಾಹ್ನದ ವಿಶೇಷ ಪ್ರಸಾದ ವ್ಯವಸ್ಥೆ ಏರ್ಪಡಿಸಿದ್ದರು. ಹಾಗೂ ಶ್ರೀಯುತ ರಾಮನಗೌಡ ಬಿ ಪಾಟೀಲರು ಆಶ್ರಮಕ್ಕೆ ಅವಶ್ಯವಿರುವ ಒಂದು ಗ್ಯಾಸ್ ಒಲೆಯನ್ನು ಉಚಿತವಾಗಿ ನೀಡಿದರು. ಪುಣ್ಯಸ್ಮರಣೆ ಕಾರ್ಯಕ್ರಮದಲ್ಲಿ ಶ್ರೀ ರಾಮನಗೌಡ ಬಿ ಪಾಟೀಲರು, ಅಭಿಷೇಕ್ ಮೆದಿಕೇರಿ, ವರುಣ್ ಅಣ್ಣಿಗೇರಿ, ಈರಣ್ಣ ಚುಂಚಾ, ಸಿದ್ದು ಹಿರೇಮಠರು ಸೇರಿದಂತೆ ಆಶ್ರಮವಾಸಿಗಳು ಭಾಗವಹಿಸಿದ್ದರು. ಸುರಕ್ಷಾ ಸೇವಾ ಸಂಸ್ಥೆಯ ಆಶ್ರಮದಲ್ಲಿ ದಿವಂಗತ ಶ್ರೀಮತಿ ಶಾಂತಾಬಾಯಿ ಯಮನಪ್ಪ ಮೆದಿಕೇರಿಯವರ ತೃತೀಯ ಪುಣ್ಯಸ್ಮರಣೆ ಆಚರಣೆ ಮಾಡಿ ಆಶ್ರಮವಾಸಿಗಳಿಗೆ ಮಧ್ಯಾಹ್ನದ ವಿಶೇಷ ಪ್ರಸಾದ ವ್ಯವಸ್ಥೆ ಏರ್ಪಡಿಸಿದ ಶ್ರೀ ರಾಮನಗೌಡ ಬಿ ಪಾಟೀಲರವರಿಗೆ suraksha seva samsthe ವತಿಯಿಂದ ತುಂಬು ಹೃದಯದ ಧನ್ಯವಾದಗಳು.